ಚಿನ್ನದ ಮೊಟ್ಟೆ ಮತ್ತು ಸೋಮಾರಿ ರಾಮು. ಒಂದು ಊರಿನಲ್ಲಿ ರಾಮು ಎಂಬ ಸೋಮಾರಿ ಹುಡುಗನಿದ್ದನು. ಅವನಿಗೆ ಯಾವ ಕೆಲಸ ಮಾಡಲು ಇಷ್ಟವಿರಲಿಲ್ಲ. ದಿನ ಆಟವಾಡುತ್ತಾ, ತಿನ್ನುತ್ತಾ, ಮಲಗುತ್ತಾ ಕಾಲ ಕಳೆಯುತ್ತಿದ್ದನು. ಅವನ ತಂದೆ ತಾಯಿ ಎಷ್ಟೇ ಹೇಳಿದರೂ ಅವನಿಗೆ ಬುದ್ಧಿ ಬರಲಿಲ್ಲ. ಒಂದು ದಿನ ರಾಮು ಕಾಡಿನ ಬಳಿ ಆಟವಾಡುತ್ತಿದ್ದಾಗ ಒಂದು ವಿಚಿತ್ರವಾದ ಕೋಳಿ ಸಿಕ್ಕಿತು. ಅದು ಸಾಮಾನ್ಯ ಕೋಳಿಯಂತೆ ಕಾಣುತ್ತಿರಲಿಲ್ಲ, ಅದರ ರೆಕ್ಕೆಗಳು ಹೊಳೆಯುತ್ತಿದ್ದವು. ರಾಮು ಅದನ್ನು ಮನೆಗೆ ತಂದು ಕೊಟ್ಟಿಗೆಯಲ್ಲಿ ಕಟ್ಟಿದನು. ಮಾರನೆಯ ದಿನ ರಾಮು ಕೊಟ್ಟಿಗೆಗೆ ಹೋದಾಗ ಅವನಿಗೆ ಒಂದು ಆಶ್ಚರ್ಯ ಕಾದಿತ್ತು. ಕೋಳಿ ಒಂದು ಚಿನ್ನದ ಮೊಟ್ಟೆಯನ್ನು ಇಟ್ಟಿತ್ತು. ರಾಮು ಸಂತೋಷದಿಂದ ಆ ಮೊಟ್ಟೆಯನ್ನು ತಂದು ಮಾರಿ ಸಾಕಷ್ಟು ಹಣ ಸಂಪಾದಿಸಿದನು. ಅಂದಿನಿಂದ ಆ ಕೋಳಿ ಪ್ರತಿದಿನ ಒಂದು ಚಿನ್ನದ ಮೊಟ್ಟೆಯನ್ನು ಇಡುತ್ತಿತ್ತು. ರಾಮು ಆ ಮೊಟ್ಟೆಗಳನ್ನು ಮಾರುತ್ತಾ ಶ್ರೀಮಂತನಾದನು. ಆದರೆ ಅವನ ಸೋಮಾರಿತನ ಮಾತ್ರ ಕಡಿಮೆಯಾಗಲಿಲ್ಲ. ಅವನು ಇನ್ನೂ ಆಟವಾಡುತ್ತಾ, ತಿನ್ನುತ್ತಾ, ಮಲಗುತ್ತಾ ಕಾಲ ಕಳೆಯುತ್ತಿದ್ದನು. ಒಂದು ದಿನ ರಾಮುಗೆ ಆಸೆ ಹೆಚ್ಚಾಯಿತು. ಈ ಕೋಳಿ ಪ್ರತಿದಿನ ಒಂದೇ ಮೊಟ್ಟೆ ಇಡುತ್ತದೆ, ಅದರ ಹೊಟ್ಟೆಯಲ್ಲಿ ಇನ್ನೂ ಎಷ್ಟು ಮೊಟ್ಟೆಗಳಿವೆಯೋ ಏನೋ. ಎಲ್ಲಾ ಮೊಟ್ಟೆಗಳನ್ನು ಒಮ್ಮೆಲೇ ತೆಗೆದರೆ ನಾನು ಬೇಗ ಇನ್ನೂ ಶ್ರೀಮಂತನಾಗಬಹುದು ಎಂದು ಯೋಚಿಸಿದನು. ಅವನು ಕೋಳಿಯ ಹೊಟ್ಟೆಯನ್ನು ಸೀಳಿದನು. ಆದರೆ ಅಲ್ಲಿ ಯಾವ ಮೊಟ್ಟೆಯೂ ಇರಲಿಲ್ಲ. ಕೋಳಿ ಸತ್ತು ಹೋಯಿತು. ರಾಮು ತನ್ನ ಆಸೆಯಿಂದ ಕೋಳಿಯನ್ನು ಕಳೆದುಕೊಂಡನು ಮತ್ತು ಪ್ರತಿದಿನ ಬರುತ್ತಿದ್ದ ಚಿನ್ನದ ಮೊಟ್ಟೆಗಳನ್ನು ಕಳೆದುಕೊಂಡನು. ಅವನು ತನ್ನ ತಪ್ಪನ್ನು ಅರಿತುಕೊಂಡನು. ಆಸೆಯೇ ದುಃಖಕ್ಕೆ ಮೂಲ ಎಂದು ತಿಳಿದುಕೊಂಡನು. ನಂತರ ಅವನು ತನ್ನ ಸೋಮಾರಿತನವನ್ನು ಬಿಟ್ಟು ಕಷ್ಟಪಟ್ಟು ಕೆಲಸ ಮಾಡಲು ಪ್ರಾರಂಭಿಸಿದನು. ನೀತಿ: ಆಸೆ ಒಳ್ಳೆಯದಲ್ಲ, ಕಷ್ಟಪಟ್ಟು ದುಡಿದರೆ ಮಾತ್ರ ಯಶಸ್ಸು ಸಿಗುತ್ತದೆ.